ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನವೋಪ್ರಮತಿ ಇನ್ಸ್ಟಿಟ್ಯೂಟ್ ಆಫ್ ಸಿವಿಲ್ ಸರ್ವಿಸ್ ವತಿಯಿಂದ ಇವತ್ತಿನ ಸುದ್ದಿಗೆ ಸ್ವಾಗತ. ಶಿಕ್ಷಣವು ವ್ಯಕ್ತಿ ಮತ್ತು ಸಮಾಜದ ಪ್ರಗತಿಯನ್ನ ಸಾಗಿಸಲು ಇರುವ ಬಹುದೊಡ್ಡ ದಾರಿಯಾಗಿದೆ. ಈ ಪ್ರಗತಿಯ ಹಾದಿಯನ್ನ ಆಯ್ಕೆ ಮಾಡಿಕೊಳ್ಳುವಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರವು ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳಿಗೆ ಯಾವ ಪದವಿ ಕೋರ್ಸ್ ಅಥವಾ ಯಾವ ಕ್ಷೇತ್ರವು ಹೆಚ್ಚು ಸೂಕ್ತ ಎಂಬ ನಿಟ್ಟಿನಲ್ಲಿ ಇವತ್ತಿನ ಮಾತನ್ನ ಪ್ರಾರಂಭಿಸೋಣ. ಬಂಧುಗಳೇ, ಈ ದಿನ ನಾವು ಬಹುಮುಖ್ಯವಾಗಿ ಉನ್ನತ ವ್ಯಾಸಂಗಕ್ಕಾಗಿ ಪದವಿ, ಇಂಜಿನಿಯರಿಂಗ್, ಮೆಡಿಕಲ್, ಡಿಪ್ಲೊಮೊ, ಫಾರ್ಮಸಿಯಂತಹ ಕ್ಷೇತ್ರಗಳನ್ನು ಹೊರತುಪಡಿಸಿ ನಿಮ್ಮ ಮಕ್ಕಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉಜ್ವಲ ಭವಿಷ್ಯ ಮತ್ತು ದೇಶದ ಅಭಿವೃದ್ಧಿಯನ್ನ ಮಾನದಂಡವಾಗಿಟ್ಟುಕೊಂಡು ಶತಮಾನಗಳತ್ತ ಸಮೀಪಿಸುತ್ತಿರುವ ಟಾಟಾ ಸಾಮಾಜಿಕ ವಿಜ್ಞಾನ ಸಂಸ್ಥೆಯಲ್ಲಿರುವ ಅವಕಾಶಗಳನ್ನು ತಿಳಿಸೋಣ ಹಾಗೂ ಅಭ್ಯರ್ಥಿಗಳ ನಿರ್ದಿಷ್ಟ ಗುರಿಯತ್ತ ಅವರನ್ನು ಪ್ರೇರೇಪಿಸುವ ಆದ್ಯ ಕರ್ತವ್ಯದತ್ತ ಸಾಗೋಣ. ಟಾಟಾ ಸಮಾಜ ವಿಜ್ಞಾನಗಳ ಸಂಸ್ಥೆ ಅಂದರೆ Tata Institute of Social Science ಮುಂಬೈನಲ್ಲಿರುವಂತಹ ಬಹುನಿವೇಶನಗಳ ಸಾರ್ವಜನಿಕ ಸಂಶೋಧನಾ ವಿಶ್ವವಿದ್ಯಾನಿಲಯ ಇದಾಗಿದ್ದು, TISS ಏಷ್ಯಾದ ಅತ್ಯಂತ ಹಳೆಯ ವೃತ್ತಿಪರ ಸಾಮಾಜಿಕ ಸೇವಾ ಕಾರ್ಯವನ್ನು ಒಳಗೊಂಡ ಶಿಕ್ಷಣ ಸಂಸ್ಥೆ ಇದಾಗಿದೆ. ಇದನ್ನು 1936ರಲ್ಲಿ ಆಗಿನ ಬ್ರಿಟಿಷ್ ಭಾರತದ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಸರ್ ದೊರಾಬ್ಜಿ ಟಾಟಾರವರು ಸಾಮಾಜಿಕ ಸೇವಾ ಕಾರ್ಯದ ಸ್ನಾತಕ ವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಿದರು. 1944ರಲ್ಲಿ ಸಂಸ್ಥೆಯನ್ನು ಅಧಿಕೃತವಾಗಿ ಟಾಟಾ ಸಮಾಜ ವಿಜ್ಞಾನಗಳ ಸಂಸ್ಥೆ ಎಂದು ಮರುನಾಮಕರಣವನ್ನು ಮಾಡಲಾಯಿತು. ಮುಂಬೈನಲ್ಲಿ ಇರುವಂತಹ TISS Tuljapur, Guwahati, Hyderabad ಮತ್ತು ಭಾರತದ ಎಲ್ಲೆಡೆ ವಿಸ್ತರಿಸಿರುವ ಕೇಂದ್ರಗಳೊಂದಿಗೆ ಹಲವಾರು ಶಾಖೆಗಳನ್ನು ಇದು ಹೊಂದಿದೆ. ಅಭಿವೃದ್ಧಿಯ ಅಧ್ಯಯನ, ಸಾಮಾಜಿಕ ಕೆಲಸ, ಸಾರ್ವಜನಿಕ ನೀತಿ, ಲಿಂಗ ಅಧ್ಯಯನ ಮತ್ತು ವಿಪತ್ತು ನಿರ್ವಹಣೆ ಈಗ ಹಲವು ಸಾಮಾಜಿಕ ವಿಜ್ಞಾನ ಕ್ಷೇತ್ರಗಳಲ್ಲಿ ಸ್ನಾತಕೋತ್ತರ ಹಾಗೂ ಡಾಕ್ಟರೇಟ್ ಕೋರ್ಸ್ಗಳನ್ನು ಇದು ಒದಗಿಸುತ್ತಾ ಬರುತ್ತಿದೆ. ಎಲ್ಲರಂತೆ ನಾವು ಕೂಡ ಇಂಜಿನಿಯರಿಂಗ್, ಮೆಡಿಕಲ್ ಕ್ಷೇತ್ರವನ್ನು ಅಧ್ಯಯನ ಮಾಡುವುದರ ಜೊತೆ ಜೊತೆಯಲ್ಲಿಯೇ ಭವಿಷ್ಯ ಭಾರತ ನಿರ್ಮಾಣ ಮಾಡಲು ರೂಪಿತವಾಗಿರುವಂತಹ ಇಂತಹ ವೈಜ್ಞಾನಿಕ ವೃತ್ತಿಪರ ಕೋರ್ಸ್ಗಳಿಗೆ ಭಾರತದ ಉದ್ದಗಲಕ್ಕೂ PUCಯ ನಂತರ ಅರ್ಹ ಅಭ್ಯರ್ಥಿಗಳಿಗೆ ಎಂಟ್ರೆನ್ಸ್ ಪರೀಕ್ಷೆಯನ್ನು ಬರೆಯುವ ಮೂಲಕ ಅನುಕ್ರಮವಾಗಿ UG ಸ್ನಾತಕ ಪದವಿಯನ್ನು, PG ಸ್ನಾತಕೋತ್ತರ ಪದವಿಯನ್ನು ಹಾಗೂ PhD ಸಂಶೋಧನಾ ಪದವಿಯನ್ನು ನೀಡಲು ಅವಕಾಶವಿರುತ್ತದೆ. ಇಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಅಭ್ಯರ್ಥಿ ಹಾಗೂ ದೇಶದ ಪ್ರಗತಿಯನ್ನು ಪರಮ ಗುರಿಯಾಗಿಟ್ಟುಕೊಂಡು ಪಠ್ಯಕ್ರಮ ರಚನೆ ಹಾಗೂ ಅಭ್ಯರ್ಥಿಗಳ ಬೋಧನೆಯಲ್ಲಿ ನಾವು ಒಂದು ವೈಶಿಷ್ಟ್ಯತೆಯನ್ನು ಕಾಣಬಹುದಾಗಿದೆ.
ಜಾಗತಿಕ ಮಟ್ಟದಲ್ಲಿಯೂ ಕೂಡ ಕೆಲವು ಪ್ರಮುಖ ಸಂಸ್ಥೆಗಳು ಸಾಮಾಜಿಕ ವಿಜ್ಞಾನ ಕ್ಷೇತ್ರದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಿದವೆ ಎಂದು ಪರಿಗಣಿಸಲಾಗ್ತದೆ. ಅಂತಹವುಗಳೆಂದರೆ ಹಾರ್ವರ್ಡ್, ಸ್ಟ್ಯಾನ್ಫರ್ಡ್, ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯಗಳಲ್ಲಿ ರಾಜಕೀಯ ವಿಜ್ಞಾನ, ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರದಂತಹ ಕ್ಷೇತ್ರಗಳಲ್ಲಿ ತಮ್ಮ ಶಕ್ತಿಗಾಗಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. MIT ಮತ್ತು UC Berkeley interdisciplinary ಹಾಗೂ ನಾವೀನ್ಯತೆಯುಕ್ತ ಸಂಶೋಧನೆಗೆ ಹೆಸರುವಾಸಿಯಾಗಿ LSE, London School of Economics, ಅರ್ಥಶಾಸ್ತ್ರ ಮತ್ತು ರಾಜಕೀಯದಲ್ಲಿ ತಾಂತ್ರಿಕ ಪರಿಣತಿಯನ್ನು ಹೊಂದಿದೆ. ಯೂನಿವರ್ಸಿಟಿ ಪ್ರಿನ್ಸ್ಟನ್ಸ್ ಮತ್ತು ಕಾರ್ನೆಲ್ ಹಲವಾರು ಸಾಮಾಜಿಕ ವಿಜ್ಞಾನ ಕ್ಷೇತ್ರಗಳಲ್ಲಿ ಶಕ್ತಿಶಾಲಿ ಕಾರ್ಯಕ್ರಮಗಳನ್ನು ನೀಡುತ್ತಾ ಬರ್ತಿದೆ. ವಿಜ್ಞಾನ ಕ್ಷೇತ್ರದಲ್ಲಿ ಪ್ರಸಿದ್ಧವಾಗಿರುವ ಇಂಪೀರಿಯಲ್ ಕಾಲೇಜ್ ಲಂಡನ್ ಕೂಡ ಸಾರ್ವಜನಿಕ ನೀತಿ ಮುಂತಾದ ಕ್ಷೇತ್ರಗಳಲ್ಲಿ ಮಹತ್ವದ ಕೊಡುಗೆಯನ್ನು ನೀಡುತ್ತಾ ಇದೆ. ಯೂನಿವರ್ಸಿಟಿ ಆಫ್ ಟೋಕಿಯೋ ಏಷ್ಯಾದಲ್ಲಿಯೇ ಅತ್ಯಂತ ಶ್ರೇಷ್ಠ ಮಟ್ಟದ ಸಾಮಾಜಿಕ ವಿಜ್ಞಾನ ಶಿಕ್ಷಣವನ್ನು ಪ್ರತಿನಿಧಿಸ್ತಾ ಬರ್ತಿದೆ. ಇಂತಹ ವಿಜ್ಞಾನ ಕ್ಷೇತ್ರದ ತಾಂತ್ರಿಕ ವೃತ್ತಿಪರ ಶಿಕ್ಷಣವನ್ನು ನಿಮ್ಮ ಮಕ್ಕಳಿಗೆ ನೀಡುವ ಕಾರಣಕ್ಕಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ 8ನೇ ತರಗತಿಯಿಂದಲೇ ಭವಿಷ್ಯದ ನಿರ್ದಿಷ್ಟ ಗುರಿಯನ್ನು ಮುಖ್ಯವಾಗಿರಿಸಿಕೊಂಡು ನವೋಪ್ರಮತಿ ಇನ್ಸ್ಟಿಟ್ಯೂಟ್ ಆಫ್ ಸಿವಿಲ್ ಸರ್ವಿಸ್ರವರ ವತಿಯಿಂದ ಉತ್ತಮ ಗುಣಮಟ್ಟದ ತರಬೇತಿಯನ್ನು ನೀಡಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ navodaya foundation.in ಪೇಜನ್ನು ಹಾಗೂ ದೂರವಾಣಿ ಸಂಖ್ಯೆ 9686072224, 6364381776 ಮತ್ತು 8105049244 ಸಂಖ್ಯೆಗೆ ಸಂಪರ್ಕಿಸಬಹುದು. ಧನ್ಯವಾದಗಳು.